ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಎರಂಡಗಿ ಗ್ರಾಮದಲ್ಲಿ ಒಂದೇ ದಿನ ಏಳು ಜನರಿಗೆ ಹುಚ್ಚು ನಾಯಿ ಕಚ್ಚಿದಂತ ಘಟನೆ ಬೆಳಕಿಗೆ ಬಂದಿದೆ. ಏಳು ಜನರಿಗೆ ಗಂಭೀರ ಗಾಯವಾಗಿದ್ದು ಇಬ್ಬರಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಬೀದರ್ ಜಿಲ್ಲಾಸ್ಪತ್ರೆಗೆ ರವಾನಿಸಲಾಗಿದೆ. ಕಳೆದ ಎರಡು ದಿನಗಳಿಂದ ಹುಚ್ಚು ನಾಯಿ ಎರಂಡಗಿ ಗ್ರಾಮದಲ್ಲಿ ಓಡಾಡುತ್ತಿದ್ದು ಗ್ರಾಮ ಪಂಚಾಯಿತಿ ಮಾತ್ರ ಕಣ್ಣಿದ್ದು ಕುರುಡರಂತೆ ವರ್ತಿಸುತ್ತಿದೆ ಅಂತ ಗ್ರಾಮಸ್ಥ ಬಾಬುರಾವ್ ಪಾಟೀಲ್ ಆರೋಪವನ್ನ ಮಾಡಿದ್ದಾರೆ. ಹುಚ್ಚು ನಾಯಿಯನ್ನ ಹಿಡಿಯದೆ ಗ್ರಾಮ ಪಂಚಾಯಿತಿಯವರು ನಾಯಿಯಿಂದ ಸಾರ್ವಜನಿಕರಿಗೆ ಕಾಪಾಡುವ ನಿಟ್ಟಿನಲ್ಲಿ ಯಾವುದೇ ಕ್ರಮ ಕೈಗೊಂಡಿಲ್ಲ. ಗ್ರಾಮದ ಜನರಲ್ಲಿ ಗ್ರಾಮದ ಜನರು ಆತಂಕದಲ್ಲಿ ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನಾದರೂ ಗ್ರಾಮ ಪಂಚಾಯಿತಿಯವರು ಈ ಸಮಸ್ಯೆಗೆ ಸ್ಪಂದಿಸ್ತಾರಾ ಅಂತ ಕಾದು ನೋಡಬೇಕಾಗಿದೆ.
ಹುಚ್ಚನಾಯಿ ಗೌಟಿ ಇರ್ತಾವಲ್ಲ, ದುನಿಯಾದ ಈಲತ್ತವ ಏನು ಭೀ ಆಗ್ಲತ್ತವ. ಅದು ಮುನ್ಸಿಪಾಲ್ಟಿದವ್ರು ಭೀ ಇಲ್ಲ, ಪಂಚಾಯತ್ದವ್ರು ಇಲ್ಲ, ಏನಿಲ್ಲ. ಅದಕ್ಕೆ ಹಾಂ ಎರಣಿಗ್ಯಾಗ.
ಯಾವ್ರಾಗ ರೀ? ಯಾವ್ರಾಗ ಇದು? ಯಾವ್ರಾಗ ಇದು? ಎರಡು ಎಷ್ಟು ದಿನ ಆಯ್ತು ರೀ ನಾಯಿ ಹುಚ್ಚಾಗಿ?
ಹಾಂ ಹಾಂ ಈಗ ಎರಡು ದಿನ ಆಯಿತು.
ನಾಯಿ ಹುಚ್ಚಾಗಿ ಎಷ್ಟು ದಿನ ಆಯಿತು? ಹಾಂ, ಎಲ್ಲ.
ಹ್ಞೂ ಪಂಚಾಯತ್ದವ್ರಿಗೆ ಏನು ಹೇಳಿದ್ರು ಭೀ ಏನು ಕೇಳೋದಿಲ್ಲ, ಏನಿಲ್ಲ.
ಹಾಂ.
ಹಾಂ, ಏನು ಮಾಡಬೇಕು?
ಸರ್
ಹಾಂ, ಇವತ್ತು ಎಷ್ಟು ಮಂದಿ ಕಚ್ಚದ್ರಿ?
ನಾಲ್ಕು ಮಂದಿ.
ಇವತ್ತು ಒಂದೇ ದಿನದಾಗ ಏಳು ಮಂದಿ ರೀ.
ಹಾಂ, ಒಂದೇ ದಿನದಾಗ ಏಳು ಮಂದಿ ಅಂತ ನೋಡ್ರಿ. ಮತ್ತೆ ಇನ್ನೂ ಊರಾಗವ.
ಇವತ್ತು ಒಂದೇ ದಿನ. ಹಾಂ.
ಆಯಿತು, ಒಂದು ಎಮ್ಮೆ ಕಚ್ಚ್ಯದ.
ಒಂದು ಎಮ್ಮೆ ಕಚ್ಚದ್ರಿ.
ಹಾಂ
ಸರ್ ಇದ್ರ ಮೇಲೆ ಏನು ಪಂಚಾಯತ್ ಗಿಂಚಾಯತ್ ಏನು ಕಣ್ಣು ಮುಂಚೆ ಕುಂತನ್ ಸರ್? ಏನು ಆ್ಯಕ್ಷನ್ ಪಂಚಾಯತ್?
ನೋಡ್ರಿ, ಅದು ಪಂಚಾಯತ್ ಕಣ್ಣು ಮುಚ್ಕೊಂತದ ಏನು ಹೆತ್ಕೋತ ಹೋಗ್ಯದು. ಈಗ ನಾವು ಅದು ಏನು ಹೇಳಕ್ಕೆ ಬರಲ್ರಿ. ಹಾಂ, ಈಗ ಅವು ಲುಚ್ಚಗಿರಿ ಮಾಡತ್ತಾರ, ಏನು ಮಾಡ್ರಿ? ಈಗ ನೀರು ಬರಲು ಅಂದ್ರೆ ಭೀ ಅವು ನೀರು ಆ ಮೋಟ್ರ್ ಕಟೌಟು ಕುಂಡಾಕ್ತಾ ಇರಲ್ಲ ಅವರು.
ನಿಮ್ಮ ಹೆಸರು ರೀ?
ಆ ಬಾಬುರಾವ್ ಪಾಟೀಲ್ ಎರ್ಣಗಿ.
ಹಾಂ.